ಸ್ನೇಹಿತರೆ ನಮಸ್ತೆ. ಈಗ ನಾವೆಲ್ಲ ಒಂದಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಸನ್ನಿಧಾನದ ಪರವಾಗಿ ಧ್ವನಿ ಆಗ್ಲಿಲ್ಲ ಅಂತ ಅಂದ್ರೆ ಮುಂದೆಂದೂ ನಮಗೆ ಧ್ವನಿಯಾಗುವ ಅವಕಾಶ ಸಿಗೋದಿಲ್ಲ. ಶ್ರೀ ಕ್ಷೇತ್ರ ಅಣ್ಣಪ್ಪನ ಪರವಾಗಿ ಈಗ ನಾವು ಒಂದಾಗಿ ನಿಲ್ಲಲಿಲ್ಲ ಅಂತ ಅಂದ್ರೆ ಮುಂದೆಂದೂ ನಮಗೆ ಇಂತಹ ಅವಕಾಶ ಮತ್ತೆ ಸಿಗೋದಿಲ್ಲ. ಈಗ ಸನ್ನಿಧಾನದ ಮಂಜುನಾಥೇಶ್ವರನ, ಮಂಜುನಾಥ ಸ್ವಾಮಿಯ ಪರವಾಗಿ ನಾವು ಧ್ವನಿ ಆಗ್ಲಿಲ್ಲ, ಜೊತೆ ನಿಲ್ಲಲಿಲ್ಲ ಅಂತ ಅಂದ್ರೆ ಮುಂದೆಂದೂ ಸ್ವಾಮಿಯ ಪರವಾಗಿ ಧ್ವನಿಯಾಗುವ, ಸೇವೆ ಸಲ್ಲಿಸುವ ಅವಕಾಶ ನಮಗೆ ಸಿಗೋದಿಲ್ಲ. ಸ್ನೇಹಿತರೆ, ರಾಷ್ಟ್ರ ಮಟ್ಟದಲ್ಲಿ ಧರ್ಮಸ್ಥಳದ ವಿರುದ್ಧ ಬಹಳ ದೊಡ್ಡ ಸಂಚು ನಡೀತಾ ಇದೆ. ಶ್ರೀ ಕ್ಷೇತ್ರದ ವಿರುದ್ಧ ನಾಸ್ತಿಕರೆಲ್ಲರೂ ಒಟ್ಟಾಗಿ ಈ ಧರ್ಮಸ್ಥಳದ ವಿರುದ್ಧ ಪ್ರಹಾರವನ್ನ ಆರಂಭ ಮಾಡಿದ್ದಾರೆ. ಅಮಾಯಕ ಹೆಣ್ಣು ಮಗಳಾದಂತಹ ಆ ಪಾಪಿಗಳ ಹೀನ ಕೃತ್ಯಕ್ಕೆ ಬಲಿಯಾಗಿರ್ತಕ್ಕಂಥ ಸೌಜನ್ಯಾಳ ಆ ಕೇಸನ್ನ ಇಟ್ಟುಕೊಂಡು, ಆ ಪ್ರಕರಣವನ್ನೇ ಗುರಾಣಿ ಮಾಡಿಕೊಂಡು ಶ್ರೀ ಕ್ಷೇತ್ರ ಧರ್ಮಸ್ಥಳದ ವಿರುದ್ಧ ಬಹಳ ದೊಡ್ಡ ಸಂಚೊಂದನ್ನ ರೂಪಿಸಿದ್ದಾರೆ. ಹಾಗೂ ಹೇಗಾದ್ರೂ ಮಾಡಿ ರಾಜ್ಯಸಭೆಯಿಂದ ವೀರೇಂದ್ರ ಹೆಗ್ಗಡೆಯವರನ್ನ ವಾಪಸ್ ಬರುವಂತೆ ಮಾಡಬೇಕು, ಬಿಜೆಪಿಗೆ ಮುಜುಗರ ಮಾಡಬೇಕು ಅನ್ನೋ ಬಹಳ ದೊಡ್ಡ ಸಂಚು ಕೂಡ ಇವರು ರೂಪಿಸ್ತಾ ಇದ್ದಾರೆ. ಇದೆಲ್ಲವೂ ಒಂದು ಭಾಗ ಆದ್ರೆ ಮತ್ತೊಂದು ಭಾಗ ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಈ ಸಂಚು ಎಲ್ಲಿಯವರೆಗೆ ವಿಸ್ತಾರವಾಗಿದೆ ಅಂತ ಅಂದ್ರೆ ಮುಂದಿನ ದಿನಗಳಲ್ಲಿ ಧರ್ಮಸ್ಥಳದ ವಿರುದ್ಧದ ಈ ಹೋರಾಟ ಬೇರೆ ಆಯಾಮವನ್ನೇ ತೆಗೆದುಕೊಳ್ಳುತ್ತೆ. ಸ್ನೇಹಿತರೆ, ನಿಮಗೆ ಗೊತ್ತಿರಲಿ, ಆ ಮುಟ್ಟಾಳ ಅನ್ನು ಗಿರೀಶ್ ಮುಟ್ಟಾಳನ ಸ್ವಿಚ್ ಅನ್ನ ಮುಟ್ಟಿದ್ರೆ ಇಲ್ಲೆಲ್ಲೋ ಬೆಂಗಳೂರಿನಲ್ಲಿ ಬಲ್ಪ್ ಬರ್ನ್ ಆಗ್ತಾ ಇದೆ. ಬೆಂಗಳೂರಿನ ಬಲ್ಪು ಮಟ್ಟಣ್ಣನ ಸ್ವಿಚ್ ಮುಟ್ಟಿದ್ರೆ ಬರ್ನ್ ಆಗುತ್ತೆ ಅನ್ನೋದಾದ್ರೆ ನಿಮಗೆ ಗೊತ್ತಿರಲಿ ಇದ್ರ ಕನೆಕ್ಷನ್ ಎಲ್ಲಿಂದ ಎಲ್ಲಿಗಿದೆ ಅಂತ. ಇವತ್ತು ಬೆಂಗಳೂರಿನ ಕೆಲವು ಕಡೆ ಹೋರಾಟಗಳ ಆರಂಭ ಆಯಿತು. ಸದ್ಯದಲ್ಲೇ ಬೆಂಗಳೂರಿನಿಂದ, ಸದ್ಯದಲ್ಲೇ ಕೋಲಾರದಿಂದ ಧರ್ಮಸ್ಥಳದ ಭಾಗಕ್ಕೆ ಸಂದೇಶವನ್ನ, ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಸಂದೇಶನ ಆಗಮನ ಆಗಲಿದೆ. ಬಹಳ ದೊಡ್ಡ ಸಂಚನ್ನ ರೂಪಿಸಿರ್ತಕ್ಕಂಥವ್ರು ಎಲ್ಲ ಈ ದೊಡ್ಡ ದೊಡ್ಡ ಹೋರಾಟಗಳನ್ನ ಕೊಂಡುಕೊಂಡು ಹಣ ಕೊಟ್ಟು ಧರ್ಮಸ್ಥಳದ ವಿರುದ್ಧ ಪ್ರಚೋದನೆಗಾಗಿ ಅಲ್ಲಿಗೆ ಕಳಿಸ್ತಾ ಇದ್ದಾರೆ. ಸದ್ಯದಲ್ಲೇ ಸಂದೇಶನ ಆಗಮನ, ತಪ್ಪು ಸಂದೇಶವನ್ನ ಕೊಡೋದಕ್ಕೆ ಧರ್ಮಸ್ಥಳಕ್ಕಾಗ್ತಾ ಇದೆ. ಇದೆಲ್ಲವನ್ನು ಮನಗಂಡಂತಹ ನಾವುಗಳು ಈಗಲೇ ಈ ಧರ್ಮಸ್ಥಳದ ಪರವಾಗಿ ಧ್ವನಿಯಾಗ್ತಾ ಇದ್ದೇವೆ. ಈಗ ನೀವು ಧರ್ಮಸ್ಥಳದ ಪರ ನಿಲ್ಲಿಲ್ಲ ಅಂತ ಅಂದ್ರೆ ಮುಂದೆಂದೂ ಕೂಡ ನೀವು ಧರ್ಮಸ್ಥಳದ ಪರ ಧ್ವನಿ ಎತ್ತೋದಕ್ಕೆ ಸಾಧ್ಯ ಇಲ್ಲ. ಕೋಟ್ಯಾಂತರ ಜನರನ್ನ ಕೇವಲ ಧಾರ್ಮಿಕವಾಗಿ ಮಾತ್ರವಲ್ಲದೆ ಸಂಘಟನಾತ್ಮಕವಾಗಿ ಕೋಟ್ಯಾಂತರ ಜನರನ್ನ ತನ್ನ ತೆಕ್ಕೆಯಲ್ಲಿ ಹಿಡಿದುಕೊಂಡು ಕಾಪಾಡುತ್ತಿರುವ, ಅವರು ಎಲ್ಲಿಯೂ ಹೋಗದಂತೆ ಶ್ರೀ ಕ್ಷೇತ್ರದ ಮೇಲೆ ನಂಬಿಕೆಯನ್ನ ಉಳಿಸಿಕೊಳ್ಳುವಂತೆ ಮಾಡಿ.